ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ನೀನಾದೇನ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಶ್ವ ವೇದನಿಗೆ ಮನೆಯನ್ನೆಲ್ಲ ತೋರಿಸಿ ಹೊರಗಡೆ ಕರ್ಕೊಂಡು ಬರ್ತಾನೆ. ನಂತರ ವೇದ ಹೇಳ್ತಾಳೆ, ವಿಶ್ವರೇ ಮನೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ಕೆಲವೊಂದು ಬಾಡಿಗೆಯಾಗಿರುತ್ತೆ, ಕೆಲವೊಂದು ನಮ್ಮ ಸ್ವಂತದಾಗಿರುತ್ತೆ. ಅಂದರೆ ಮನೆ ಮನಸ್ಸು ಎಲ್ಲ ಕೂಡ ಎಲ್ಲೋ ಇರುತ್ತೆ, ಕೊನೆಗೆ ನಮ್ಮದಾಗೆ ನಮ್ಮ ಹತ್ರನೇ ಉಳಿಯುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಂದರೆ ನೀವು ಹೊಸ ಸ್ವಂತ ಮನೆನ ಕೊಂಡ್ಕೊಳ್ಬೇಕು ಅಂತಿದ್ದೀರಾ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಹಾಗಲ್ಲ, ಎಲ್ಲವನ್ನು ದುಡ್ಡಿನಿಂದ ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ ವೇದವರೇ, ಕೆಲವೊಂದಕ್ಕೆ ಋಣ ಇರಬೇಕು, ಇನ್ನು ಕೆಲವೊಂದನ್ನು ಬಲವಂತವಾಗಿ ಪಡ್ಕೊಳ್ಬೇಕು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಬಲವಂತವಾಗಿ ಪಡ್ಕೊಂಡಿದ್ದು ಹೆಚ್ಚಿಗೆ ದಿನ ನಮ್ಮ ಜೊತೆ ಇರೋದಿಲ್ಲ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಆ ಬಲ ಮನೋಬಲವಾದಾಗ ಅಥವಾ ಅದು ಉಳಿಸ್ಕೊಳ್ಳೋ ಬಲವಾದಾಗ ಆವಾಗ ನಮ್ಮ ಜೊತೆನೇ ಉಳಿಯುತ್ತೆ ಅಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನೀವು ಪೊಲೀಸ್ನವರಲ್ವಾ, ಹಾಗೆ ಸುಲಭವಾಗಿ ಸೋಲಲ್ಲ ಬಿಡಿ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸೋಲ್ಬಾರ್ದು ವೇದವರೇ, ಬಲವಂತವಾಗಿ ಯಾವುದೇ ಕಾರಣಕ್ಕೂ ಸೋಲ್ಬಾರ್ದು, ಹಾಗೆ ಸುಮ್ಮನೆ ಯಾವುದೋ ಒಂದು ಕಾರಣಕ್ಕೋಸ್ಕರ ನಾವು ಸುಮ್ಮನೆ ಯಾವ ವಿಷಯನೂ ಬಿಟ್ಕೊಳ್ಬಾರ್ದು ಅಂತ. ನಾನು ಸೋತ್ರೆ ನನ್ನ ತಲೆ ಮೇಲಿರುವ 4 ಸಿಂಹಗಳು ಸೋತಾಗೆ, ಹಾಗಾಗಿ ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಯಾವುದೇ ಕಾರಣಕ್ಕೂ ಯಾವ ವಿಷಯನೂ ಬಿಟ್ಕೊಡಲ್ಲ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನನಗೆ ಇವಾಗ ಅರ್ಥ ಆಗ್ತಿದೆ ಆವಾಗ ನಿಮಗೆ ಅಷ್ಟೊಂದು ಮನಸ್ಸಿಗೆ ಯಾಕೆ ಬೇಜಾರಾಗಿದೆ ಅಂತ, ನಮ್ಮಿಂದ ನಿಮಗೆ ತುಂಬ ಅವಮಾನವಾಗಿದೆ, ಅಷ್ಟೊಂದು ನಿಮಗೆ ಬೇಜಾರಾಗಿದೆ ಅಲ್ವಾ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಇಲ್ಲ ವೇದವರೇ, ನೀವು ಅದ್ರ ಬಗ್ಗೆ ಏನೂ ಯೋಚನೆ ಮಾಡಬೇಡಿ, ನಾನು ಆವತ್ತೇ ಅದನ್ನೆಲ್ಲ ಮರೆತುಬಿಟ್ಟೆ, ನನಗೆ ನೀವಾಗಲಿ ನಿಮ್ಮ ಮನೆಯವರಾಗಲಿ ಏನು ಮಾಡಿದರೂ ಬೇಜಾರಾಗೋದಿಲ್ಲ, ಆದರೆ ಆ ವಿಕ್ರಮ್ ಮುಂದೆ ನಾನು ಸೋತದ್ನಲ್ಲ, ಆ ವಿಕ್ರಮ್ ಮುಂದೆ ನನಗೆ ಅವಮಾನ ಆಯ್ತಲ್ಲ, ಅದಕ್ಕೋಸ್ಕರ ನನಗೆ ಸ್ವಲ್ಪ ಬೇಜಾರಾಯಿತು ಅಷ್ಟೇ ಅಂತ ಹೇಳ್ತಾ ಇರಬೇಕಾದ್ರೆ ವೇದನಮ್ಮ ಅಲ್ಲಿಗೆ ವಿಶ್ವನಮ್ಮ ಅಲ್ಲಿಗೆ ಬರ್ತಾರೆ. ಬಂದು ವೇದನ ಹತ್ರ, ವೇದ ಬಾ ಒಳಗಡೆ ಹೋಗುವ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹ್ಞೂ ವೇದವರೇ ಒಳಗಡೆ ಬನ್ನಿ, ನಾನು 10 ನಿಮಿಷದಲ್ಲಿ ಅಡುಗೆ ಮಾಡ್ತೀನಿ, ಊಟ ಮಾಡಿನೇ ಹೋಗಬೇಕು ಅಂತ ಹೇಳಿದಾಗ ವೇದ ಹೇಳ್ತಾರೆ, ಏನು ಊಟನಾ, ಇಲ್ಲ ವಿಶ್ವವರೇ ನಾನು ಇವಾಗಲೇ ಹೋಗಬೇಕು ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಹ್ಞೂ ಕಣಮ್ಮ ವೇದ, ಇವನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾನೆ, ನೀ ಬರ್ತೀಯ ಅಂತ ಹೇಳಿ ಮೊದಲೇ ತರಕಾರಿನೆಲ್ಲ ತರಿಸಿಟ್ಟಿದ್ದಾನೆ, ನೀನು ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಹೇಳಿದಾಗ ಆಯ್ತು ಸರಿ ಅಂತ ಹೇಳಿ ವೇದ ಮನೆಗಡೆ ಬರ್ತಾಳೆ. ನಂತರ ವಿಶ್ವ ಹೇಳ್ತಾನೆ, ಅಮ್ಮ ಇವರಿಗೆ ಅಲ್ಲಿ ತನಕ ಹಳೆ ಆಲ್ಬಮ್ ಇದೆಯಲ್ಲ ಅದನ್ನ ತೋರಿಸ್ತಾ ಇರು ಅಂತ ಹೇಳಿದಾಗ ವೇದನ ವಿಶ್ವನಮ್ಮ ರೂಮ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ನಂತರ ವೇದ ಆಲ್ಬಮನ್ನು ನೋಡ್ತಾ ಇರಬೇಕಾದ್ರೆ ವಿಶ್ವನ ಫೋಟೋ ನೋಡಿ, ಏನಮ್ಮ ಇವರಿಗೆ ಚಿಕ್ಕವರಾಗಿ ಇರುವಾಗಲೇ ಪೊಲೀಸ್ ಯೂನಿಫಾರ್ಮ್ ಹಾಕಿ ಫೋಟೋ ತೆಗ್ಸಿದ್ರಲ್ಲ, ಇವರಿಗೆ ಚಿಕ್ಕವರಿರುವಾಗಲೇ ಆಸೆನ ಪೊಲೀಸ್ ಆಗಬೇಕು ಅಂತಂತ ಹೇಳಿದಾಗ ವಿಶ್ವನ ಅಮ್ಮ ಹೇಳ್ತಾರೆ, ಇಲ್ಲ ಕಣಮ್ಮ, ಅವನ ಆಸೆ ಅಲ್ಲ, ಅದು ನನ್ನ ಆಸೆ. ನನಗೆ ಜೀವನದಲ್ಲಿ ನಡೆದಿರುವ ಕೆಲವೊಂದು ಘಟನೆ, ಅನ್ಯಾಯ, ನೋವು ಇದೆಲ್ಲ ಇದೆಲ್ಲವೂ ನನ್ನ ಮಗ ಗಂಡುಗಲಿ ಆಗಬೇಕಂತ ಹೇಳಿ ನನಗೆ ತುಂಬ ಆಸೆ ಇತ್ತು. ಅವ್ರನ್ನೆಲ್ಲ ಸದೆ ಬಡಿಯಬೇಕಿದ್ರೆ, ಅನ್ಯಾಯದ ವಿರುದ್ಧ ಹೋರಾಡಬೇಕಿದ್ರೆ ಒಳ್ಳೆಯ ಒಂದು ಪೊಲೀಸ್ ಇರಬೇಕು ಅಲ್ವಾ, ಹಾಗಾಗಿ ನನ್ನ ಮಗ ಪೊಲೀಸೇ ಆಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಅವನಿಗೆ ಅದನ್ನೇ ಹೇಳಿ ಪುಷ್ಟಿ ಕೊಡ್ತಾ ಬಂದೆ. ಅವನು ಇವಾಗ ಪೊಲೀಸ್ ಆಗಿದ್ದಾನೆ, ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತಿರ್ತಾರೆ. ನಂತರ ವೇದ ಪೇಜನ್ನು ಮುಗಿಸಿದಾಗ ನೆಕ್ಸ್ಟ್ ಅಲ್ಲಿ ಫೋಟೋದಲ್ಲಿ ವಿಕ್ರಮ್ ಫೋಟೋ ಕಾಣುತ್ತೆ. ಆವಾಗ ಅಮ್ಮ ಇವ್ರು ಯಾರು ಅಂತ ಕೇಳಿದಾಗ, ಅವನು ನನ್ನ ಮಗನೇ ಅಂತ ಹೇಳಿದಾಗ ವಿಶ್ವ ಅಲ್ಲಿಗೆ ಬರ್ತಿರ್ತಾನೆ. ಅಮ್ಮ ಹೇಳಿದ ಮಾತನ್ನು ಕೇಳಿ ಶಾಕಾಗಿ ಆಲ್ಬಮನ್ನು ನೋಡಿದಾಗ ಇನ್ನೊಂದು ಫೋಟೋ ಇರುತ್ತೆ. ಅಮ್ಮ ಇದ್ಯಾರು, ನಿನ್ನ ಮಗನ, ಏನು ಹೇಳ್ತಿದ್ದೀಯ ಅಮ್ಮ ಅಂತ ಹೇಳಿದಾಗ ಅಮ್ಮ ಹೇಳ್ತಾರೆ, ಅದು ಹಾಗಲ್ಲ ಕಣು, ನೀನು ಹೊಟ್ಟೆಯಲ್ಲಿರಬೇಕಾದ್ರೆ ಪಕ್ಕದ ಮನೆಯಲ್ಲಿ ಒಬ್ಬರು ಬಾಡಿಗೆ ಇದ್ದಿದ್ರು, ಅವ್ರ ಮಗ ಯಾವತ್ತೂ ನನ್ನ ಜೊತೆನೇ ಇರ್ತಿದ್ದ, ನಮ್ಮನೇಲಿ ಬಂದು ನಮ್ಮನೇಲಿ ಊಟ ತಿಂಡಿ ಎಲ್ಲ ಮಾಡ್ತಿದ್ದ. ಅವನನ್ನು ನಾನು ನನ್ನ ಸ್ವಂತ ಮಗ ಅಂತಲೇ ಅಂದ್ಕೊಂಡಿದ್ದೆ, ತುಂಬ ಪ್ರೀತಿ ಮಾಡ್ತಿದ್ದ ನನ್ನನ್ನು, ಹಾಗೆ ನಾನು ಕೂಡ ಅವನನ್ನು ತುಂಬ ಪ್ರೀತಿ ಮಾಡ್ತಿದ್ದೆ, ನನಗೆ ತುಂಬ ಇಷ್ಟ ಹುಡುಗ ಅಂದರೆ, ಹಾಗಾಗಿ ಅವನಿಗೂ ನಾನು ಮಗ ಅಂತಲೇ ಹೇಳ್ತಿದ್ದೆ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹಾಗಾದರೆ ಅಮ್ಮ ನೀನು ಅವನ್ನ ನನಗೆ ಪರಿಚಯ ಮಾಡಿಸ್ಬೇಕಿತ್ತು ಅಲ್ವಾ, ನಾನು ಅವನ್ನ ನೋಡೇ ಇಲ್ಲ ಅಂತ ಹೇಳಿದಾಗ, ನೀನು ಹೊಟ್ಟೆಯಲ್ಲಿರುವಾಗ ಅವನು ಈ ಕಡೆ ನಮ್ಮ ಮನೆಗೆ ಬರ್ತಿದ್ದ, ನೀನು ಹುಟ್ಟೋದಕ್ಕಿಂತ ಮುಂಚೆನೇ ಅವರು ಬಾಡಿಗೆ ಮನೆ ಖಾಲಿ ಮಾಡಿ ಹೋದ್ರು ಕಣೋ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಹೋ ಹೌದಾ, ಏನೋ ಅಮ್ಮ ನಿಜನೂ ಸುಳ್ಳು ನಂಗಂತೂ ಗೊತ್ತಾಗ್ತಿಲ್ಲ, ಸರಿ ಅಮ್ಮ ನನಗೆ ಇಲ್ಲಿ ಬಂದಿರೋ ಉದ್ದೇಶ ಏನಂತ ಹೇಳಿದ್ರೆ ನೀರುಳ್ಳಿ ಇಲ್ಲಮ್ಮ, ಒಂದೇ ಈರುಳ್ಳಿ ಇದ್ದಿದ್ದು, ಹಾಗಾಗಿ ಈರುಳ್ಳಿ ಎಲ್ಲಿದೆ ಅಮ್ಮ ಹೇಳು ಅಂತ ಹೇಳಿದಾಗ ಅಲ್ಲಿ ಫ್ರಿಜ್ ಹತ್ರ ಇದೆ ತಗೋ ಅಂತ ಹೇಳಿ ವಿಶ್ವನ ಕಳಿಸ್ತಾರೆ. ಹಾಗೆ ವೇದನ ಹತ್ರನೂ, ವೇದ ನೀನು ಅವನ ಹತ್ರ ಹೋಗು, ಊಟ ರೆಡಿಯಾಗಿದೆ 10 ನಿಮಿಷ ಅಂತ ಹೇಳಿದ್ನಲ್ಲ, ಅವನ ಜೊತೆ ಮಾತಾಡ್ತಾ ಇರು ಅಂತ ಹೇಳಿ ವೇದನ ಕೂಡ ಕಳಿಸ್ತಾರೆ. ನಂತರ ವಿಶ್ವನಮ್ಮ ವಿಕ್ರಮ್ ಫೋಟೋನ ಇಟ್ಕೊಂಡು, ಏನು ಮಗನೇ ನನ್ನ ದುರದೃಷ್ಟ, ನೀನು ನನ್ನ ಸ್ವಂತ ಮಗನೇ ಆದರೂ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಆದರೂ ನೀನೇ ನನ್ನ ಸ್ವಂತ ಮಗ ಅಂತ ಹೇಳೋ ಪರಿಸ್ಥಿತಿಯಲ್ಲಿ ನಾನಿಲ್ಲ, ಎಂಥ ಕೆಟ್ಟ ತಾಯಿ ಅಲ್ವಾ ಮಗನೇ ನಾನು ಅಂತ ಹೇಳಿ ನನ್ನನ್ನು ಕ್ಷಮಿಸಿಬಿಡು ಮಗನೇ ಅಂತ ಹೇಳಿ ವಿಶ್ವನಮ್ಮ ತುಂಬಾ ಅಳ್ತಾರೆ. ಆದರೆ ವೇದನಿಗೆ ಮನಸ್ಸಿನಲ್ಲಿ ವಿಶ್ವನಮ್ಮ ಏನೋ ಮುಚ್ಚಿಡ್ತಾ ಇದ್ದಾರೆ ಅಂತ ಹೇಳಿ ಅನುಮಾನ ಸ್ಟಾರ್ಟ್ ಆಗುತ್ತೆ. ನಂತರ ಊಟ ಆದಮೇಲೆ ವೇದ ಕೇಳ್ತಾಳೆ, ಅಮ್ಮ ನೀವು ಮಂಗಳೂರಿಗೆ ಫಸ್ಟ್ ಏನಾದರೂ ಬಂದಿದ್ದೀರಾ ಅಂತ ಕೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಹ್ಞೂ ಕಣಮ್ಮ ಒಂದು 2-3 ಸಲ ಬಂದಿದ್ದೆ ಅಂತ ಹೇಳ್ತಾರೆ. ನಂತರ ವೇದ ಹೇಳ್ತಾಳೆ, ಸರಿ ಅಮ್ಮ ನಾನು ಇನ್ನು ಬರ್ತೀನಿ ಅಂತ ಹೇಳಿ ಹೊರಡ್ತಿರ್ಬೇಕಾದ್ರೆ ವಿಶ್ವ ಹೇಳ್ತಾನೆ, ವೇದವರೇ ನಾನೇ ಗಾಡಿಯಲ್ಲಿ ಬಿಟ್ಟು ಬರ್ತೀನಿ ಅಂತ ಹೇಳ್ತಾನೆ. ಆವಾಗ ವೇದ ಹೇಳ್ತಾಳೆ, ಇಲ್ಲಪ್ಪ ಆ ಕೆಲಸ ಆ ತಪ್ಪಂತೂ ನಾನು ಈ ಸಲ ಮಾಡೋದೇ ಇಲ್ಲ, ನಾನೇ ಹೋಗ್ತೀನಿ ಗಾಡಿಯಲ್ಲಿ, ಗಾಡಿ ತಗೊಂಡು ಬಂದಿದ್ನಲ್ಲ ಅದನ್ನು ತಗೊಂಡು ಹೋಗ್ತೀನಿ ಅಂತ ಹೇಳಿ ಹೊರಗಡೆ ಬರ್ತಾಳೆ. ಈಗ ನಂತರ ವಿಶ್ವನ ಅಮ್ಮ ಕೂಡ ಹೇಳ್ತಾರೆ, ಬಾ ವಿಶ್ವ ನಾವು ಹೊರಗಡೆ ಗೇಟ್ ತನಕ ಹೋಗಿ ಬರುವ ಅಂತ ಹೇಳಿ ಬರ್ತಾರೆ. ಈ ಕಡೆ ವಿಕ್ರಮ್ ಕೂಡ ವಿಶ್ವನ ಮನೆಗೆ ಬರಬೇಕು ಅಂತ ಹೇಳಿ ಜೀಪ್ನಲ್ಲಿ ಬರ್ತಾ ಇರ್ತಾನೆ. ನೆಕ್ಸ್ಟ್ ಸೀನಲ್ಲಿ ವೇದ ಅಮ್ಮ ಪಪ್ಪ 24ನೇ ವಾರ್ಷಿಕೋತ್ಸವದ ಬಗ್ಗೆ ಮಾತಾಡ್ತಾನೆ ಇರ್ತಾರೆ. ಎಷ್ಟೇ ಕಷ್ಟ ಇದ್ದರೂ ನಾವು ಒಬ್ರಿಗೊಬ್ರು ಬಿಟ್ಟು ಬದುಕಿಲ್ಲ. ಆದರೆ ಇವಾಗಿನ ಬದುಕಿನಲ್ಲಿ ಏನಾಗ್ತಾ ಇದೆ, 1-2 ವರ್ಷ ಮದುವೆ ಆದ 6 ತಿಂಗಳು 7 ತಿಂಗಳು 1-2 ವರ್ಷದಲ್ಲಿ ಡಿವೋರ್ಸು ಹಾಗೆ ಹೀಗೆ ಅಂತ ಹೇಳಿ ವೈಮನಸ್ಸಿನಿಂದ ಮಾಡ್ಕೊಳ್ತಾರೆ. ಆದರೆ ಈ ಹಿಂದಿನ ಕಾಲದಲ್ಲಿ ಈ ರೀತಿನೆಲ್ಲ ಇರಲೇ ಇಲ್ಲ. 24 ವರ್ಷದಿಂದ ನಾವು ಎಷ್ಟು ಅನ್ಯೋನ್ಯವಾಗಿದ್ವಿ ಅಂತ ಹೇಳಿ ಇಬ್ಬರು ಕೂಡ ಒಬ್ರಿಗೊಬ್ರು ಮಾತಾಡ್ತಾ ಇರ್ತಾರೆ. ನಂತರ ವೇದನ್ ಪಾಪ ಗಾಜಿನ ಬಳೆ ತಗೊಂಡು ಬಂದು ವೇದನ ಅಮ್ಮನಿಗೆ ಹಾಕಬೇಕು ಅಂತ ಹೇಳಿ ಉಮಾ ನಿನ್ನ ಕೈ ಕೊಡು ಅಂತ ಹೇಳಿ ಕೊಡ್ತಾರೆ. ಆವಾಗ ವೇದನ ಅಮ್ಮನಿಗೆ ವೇದನ ಪಪ್ಪ ಗಾಜಿನ ಬಳೆನ ತೋರಿಸ್ತಾರೆ. ನಂತರ ವೇದನ ಅಮ್ಮ ಹೇಳ್ತಾರೆ, ಅರೇ ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿದಾಗ ವೇದನ ಪಪ್ಪ ಹೇಳ್ತಾರೆ, ಏನಮ್ಮ ಕಾಲು ಎಳಿತಿದ್ದೀಯಾ, ನಾನು ಒಂದು ಬಂಗಾರದ ಬಳೆನೂ ಕೊಡಿಸ್ಲಿಕ್ಕೆ ಆಗಿಲ್ಲ ಅಂತ ಹೇಳಿ ನನಗೆ ಅವಮಾನ ಮಾಡ್ತಿದ್ದೀಯಾ ಅಂತ ಹೇಳಿದಾಗ, ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ, ನಿಮ್ಗೆ ಗೊತ್ತಲ್ವ ನನಗೆ ಆ ರೀತಿದೆಲ್ಲ ಇಷ್ಟ ಆಗೋದಿಲ್ಲ ಅಂತ ಹೇಳಿ, ನೀವು ಬಂಗಾರದ ಬಳೆ ತಂದು ಕೊಟ್ಟಿದ್ರು ನನಗೆ ನಾನು ಅದನ್ನು ತೆಗೆದಿಟ್ಟು ಈ ಗಾಜಿನ ಬಳೆನೇ ಹಾಕ್ಕೊಳ್ತಾ ಇದ್ದೆ. ಹೆಣ್ಣಿಗೆ ಗಾಜಿನ ಬಳೆಗಿಂತ ಬಲಿಷ್ಠವಾದದ್ದು ಯಾವುದೂ ಇಲ್ಲ ಕಣ್ರಿ. ಅದು ಅಷ್ಟು ಅಲ್ಲದೆ ಹೆಣ್ಣಿಗೆ ಗಂಡ ಒಬ್ಬ ಮನೆ ಹತ್ತಿರ ಇದ್ದರೆ ಅದೇ ಒಂದು ಆಭರಣ. ಗಂಡನ ಉಸಿರೇ ಹೆಣ್ಣಿಗೆ ಚಿನ್ನದ ಹೊದಿಕೆ, ಅದನ್ನು ಬಿಟ್ಟು ಬೇರೆ ಯಾವುದು ವಿಷಯ ಆಗಲ್ಲ ಕಣ್ರಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಸರಿ ನಿನ್ನಂಥ ಹೆಂಡತಿ ಸಿಕ್ಕಿರೋದು ನನ್ನ ಪುಣ್ಯ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ ವೇದನ ಅಮ್ಮ ಹೇಳ್ತಾರೆ, ಸರಿ ಓಕೆ ರೀ, ಇವಾಗ ನೀವು ಕಣ್ಣು ಮುಚ್ಕೊಳ್ಳಿ ಅಂತ ಹೇಳಿ ವೇದನ ಪಪ್ಪನ ಕಣ್ಣನ್ನು ಮುಚ್ತಾರೆ. ಆವಾಗ ಕಾಯಿ ಬೆಲ್ಲ ಕೊಬ್ಬರಿನ ತೆಗೆದು ಬಾಯೊಳಗೆ ಹಾಕಿದಾಗ ವೇದನ ಪಪ್ಪ ಹೇಳ್ತಾರೆ, ಉಮಾ ತುಂಬ ಚೆನ್ನಾಗಿದೆ, ನೀವು ಮಾಡೋ ಕಾಯಿ ಒಬ್ಬಟ್ಟಿಗಿಂತಲೂ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ವೇದನ ಅಮ್ಮ ಹೇಳ್ತಾರೆ, ಏನ್ರಿ ಕಾಯಿ ಒಬ್ಬಟ್ಟು ಮಾಡಿಲ್ಲ ಅಂತ ಹೇಳಿ ಈ ರೀತಿಯಾಗಿ ಹೇಳ್ತಿದ್ದೀರಾ ಅಂತ ಹೇಳಿದಾಗ, ಇಲ್ಲ ಉಮಾ ನಾನು ನಿಜನೇ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ದೇವಕಿ ಬಂದು, ಓಹೋ ಬರೀ ಕಾಯಿ ಬೆಲ್ಲ ಕೊಬ್ಬರಿಗೆ ಈ ರೀತಿಯಾಗಿ ಕಾಯಿ ಒಬ್ಬಟ್ಟು ರೀತಿ ಪೋಸ್ ಕೊಡ್ತಿದ್ದೀರಲ್ಲ, ಏನು ಬಿಲ್ಡಪ್ ಉಮಾ ನಿಂದು, ಓ ನನ್ನ ಗಂಡನ ಅಣ್ಣನೇ, ನಿನಗೆ ಚಿನ್ನದ ಬಳೆ ತಂದ್ಕೊಡ್ಲಿಕ್ಕೆ ಆಗಿಲ್ಲ ಅಂತ ಹೇಳಿದರು, ಅಟ್ಲೀಸ್ಟ್ ಒಂದು ಚಿನ್ನದ ಮೂಗುತಿನಾದರೂ ತಂದ್ಕೊಡ್ಬೋದಿತ್ತಲ್ವ, ಅಷ್ಟು ನಿನ್ನ ಹತ್ರ ಹಣ ಇಲ್ವಾ ಅಂತ ಹೇಳಿ ಗೇಲಿ ಮಾಡ್ತಾರೆ. ಆವಾಗ ವೇದನ ಅಮ್ಮ ಮತ್ತು ಪಪ್ಪನಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ದೇವಕಿ ಹೇಳ್ತಾರೆ, ನಾನಂತೂ ನಿಮಗೆ ಗಸಗಸೆ ಪಾಯಸ ಮಾಡ್ಕೊಂಡು ಬಂದು ಕೊಡ್ತೀನಿ ಆಯಿತಾ, ಅದನ್ನು ತಿಂದು ನೀವು ನನಗೆ ಹಣನ ಕೊಟ್ಬಿಡಿ ಆಯಿತಾ ಅಂತ ಹೇಳಿ ನಂತರ ಹೇಳ್ತಾರೆ, ಓ ನನ್ನ ಗಂಡನ ಅಣ್ಣನೇ, ನೀವೇನಾದರೂ ಹನಿಮೂನ್ಗೆ ಹೋಗೋದಿದ್ರೆ ಹೇಳಿ ಆಯಿತಾ, ಹಣದ ಬಗ್ಗೆ ಯೋಚನೆ ಮಾಡಬೇಡಿ, ನಾನು ಕೊಡ್ತೀನಿ, ಆಮೇಲೆ ನೀವು ಅದಕ್ಕೆ ಒಂದಿಷ್ಟು ಬಡ್ಡಿನ ಸೇರಿಸಿ ಮತ್ತೆ ಆದಷ್ಟು ಬೇಗ ಕೊಟ್ಟರೆ ಆಯಿತು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ನಂತರ ಉಮಾ ತುಂಬಾ ಬೇಜಾರು ಮಾಡ್ಕೊಂಡಾಗ ವೇದನ ಪಪ್ಪ ಹೇಳ್ತಾರೆ, ಉಮಾ ಇವಳು ಗೊತ್ತಲ್ವ ನಿನಗೆ, ಯಾವಾಗಲೂ ಹೀಗೆ ಕಾಲೆಳೀತಾ ನಮಗೆ ಅವಮಾನ ಮಾಡೋದು ಬೇಜಾರು ಮಾಡೋದನ್ನೇ ಕಾಯ್ತಾ ಇರ್ತಾಳೆ, ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೊಳ್ಬೇಡ, ಬಾ ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಬರೋಣ ಬಾ ಅಂತ ಹೇಳಿ ವೇದ ಅಮ್ಮ ಪಪ್ಪ ಈ ಕಡೆ ವೇದ ಮನೆಗೆ ಹೋಗಬೇಕು ಅಂತ ಹೇಳಿ ಗಾಡಿನ ತೆಗಿತಾ ಇರ್ತಾಳೆ. ಆವಾಗ ಗಾಡಿ ವೀಲ್ ಪಂಚರ್ ಆಗಿರುತ್ತೆ. ನಂತರ ವಿಶ್ವ ಸರ್ ಹತ್ರ ಹೇಳ್ತಾಳೆ, ವಿಶ್ವ ಸರ್ ಗಾಡಿ ಪಂಚರ್ ಆಗಿದೆ ಅಂತ ಹೇಳ್ತಾ ಇರಬೇಕಾದ್ರೆ ವಿಶ್ವ ಗಾಡಿ ಹತ್ರ ಕೆಳಗಡೆ ಕೂತ್ಕೊಂಡು ಗಾಡಿ ಪಂಚರ್ ಮಾಡಿದ್ದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತಾನೆ. ವೇದ ಮತ್ತು ವಿಶ್ವ ನಮ್ಮ ಇಬ್ಬರು ಆಲ್ಬಮನ್ನು ನೋಡ್ತಾ ಇರಬೇಕಾದ್ರೆ ವಿಕ್ರಮ್ ಹೊರಗಡೆ ಬಂದು ಮೊಳೆಯಿಂದ ಗಾಡಿಯನ್ನು ಪಂಚರ್ ಮಾಡಿರ್ತಾನೆ. ಅದನ್ನು ನೆನೆಸ್ಕೊಳ್ತಿರ್ಬೇಕಾದ್ರೆ ವೇದ ಹೇಳಿದ ಮಾತನ್ನು ನೆನಪಾಗಿ, ವೇದವರೇ ನಾನು ಆವಾಗಲೇ ಹೇಳಿದೆ ಅಲ್ವಾ, ನಾನೇ ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೇಳಿದರೆ ನೀವು ಬೇಡ ಅಂತ ಹೇಳಿದ್ರಿ, ಇವಾಗ ನಾನೇ ಬಿಟ್ಟು ಬರ್ತೀನಿ ಬನ್ನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಅಲ್ಲ ಸರ್ ನೀವು ನನ್ನ ಬಿಟ್ಟು ಬಂದರೆ ನನ್ನ ಗಾಡಿ ಇಲ್ಲೇ ಉಳೀತಲ್ಲ ಅಂತ ಹೇಳಿದಾಗ, ಅದನ್ನು ಮತ್ತೆ ನಾನು ನಿಮಗೆ ತಗೊಂಡು ಬರ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಆಮೇಲೆ ನೀವು ಹೇಗೆ ಬರ್ತೀರಾ ಅಂತ ಕೇಳಿದಾಗ ನೀವು ಇದ್ದೀರಲ್ಲ, ನೀವು ಡ್ರಾಪ್ ಮಾಡಿ ಅಂತ ಹೇಳಿದಾಗ ವಿಶ್ವನಮ್ಮ ಹೇಳ್ತಾರೆ, ಏನು ಬೇಡ, ಇವತ್ತಿಡೀ ಅದನ್ನೇ ಕೆಲಸ ಮಾಡ್ತಾ ಇರ್ತೀರಾ ವೇದ, ನೀನು ಗಾಡಿ ಬಗ್ಗೆ ಏನೂ ಯೋಚನೆ ಮಾಡಬೇಡ, ನೀನು ಇವಾಗ ವಿಶ್ವನ ಜೊತೆ ಹೋಗು, ಆಮೇಲೆ ನಿನ್ನ ಗಾಡಿನ ವಿಶ್ವನೇ ತಂದು ಕೊಡ್ತಾನೆ ಅಂತ ಹೇಳಿದಾಗ ವೇದ ಆಯ್ತು ಸರಿ ಅಂತ ಹೇಳಿ ಗಾಡಿಯಲ್ಲಿ ವೇದ ಮತ್ತು ವಿಶ್ವ ಹೋಗ್ತಾರೆ. ಈ ಕಡೆ ವಿಕ್ರಮ್ ಗಾಡಿ ಜೀಪಲ್ಲಿ ಅವ್ರು ಹೋದ ತಕ್ಷಣ ವಿಕ್ರಮ್ ಜೀಪ್ ತಂದು ನಿಲ್ಲಿಸ್ತಾನೆ. ವಿಶ್ವನ ಅಮ್ಮ ಕೂಡ ಒಳಗಡೆ ಹೋಗಿರ್ತಾರೆ. ನಂತರ ವಿಕ್ರಮ್ ಜೀಪ್ನಿಂದ ಕೆಳಗಡೆ ಇಳಿದು ಡೋರನ್ನು ಬಡಿಬೇಕು ಅಂತ ಹೇಳಿ ಕೈಯನ್ನು ಎತ್ತುತ್ತಾನೆ. ಅಷ್ಟರಲ್ಲಿ ಒಳಗಡೆ ಇರುವ ವಿಶ್ವನ ಅಮ್ಮನೂ ಕೂಡ ಹೊರಗಡೆ ಏನೋ ಸೌಂಡ್ ಆಗಿದೆ ಅಂತ ಹೇಳಿ ಹೊರಗಡೆನೇ ನೋಡ್ತಾ ಇರ್ತಾರೆ. ವಿಶ್ವನ ಅಮ್ಮ ಹೊರಗಡೆ ಬಂದು ವಿಕ್ರಮ್ನ ನೋಡ್ತಾರ. ಹಾಗೆ ವಿಕ್ರಮ್ ಮತ್ತು ವಿಕ್ರಮ್ ಅಮ್ಮ ಇಬ್ಬರು ಕೂಡ ಮುಖಾಮುಖಿ ಆಗ್ತಾರ ಅಂತ ಹೇಳಿ ನಾಳಿನ ಭಾಗದಲ್ಲಿ ನೋಡೋಣ.